ಇನ್ನು ಚಿತ್ರದುರ್ಗದ ಮುರುಘಾಶ್ರೀ ವಿರುದ್ಧದ ಪೋಕ್ಸೋ ಪ್ರಕರಣ, ಮುರುಘಾಶ್ರೀ ಬಂಧನವೋ ಬಿಡುಗಡೆ ಅನ್ನೋದು ತೀರ್ಪಾಗುತ್ತೆ. ಎರಡನೇ ಅಪರ ಜಿಲ್ಲಾ ಹಾಗೂ ಸತ್ರ ನ್ಯಾಯಾಲಯದ ತೀರ್ಪು ತೀರ್ಪು ಪ್ರಕಟ ಮಾಡಲಿರುವಂತ ನ್ಯಾಯಮೂರ್ತಿ ಗಂಗಾಧರಪ್ಪ ಚನ್ನಬಸಪ್ಪ. ಸೊ ಚಿತ್ರದುರ್ಗ ನ್ಯಾಯಾಲಯದಲ್ಲಿರುವಂತಹ ಮುರುಘಾ ಸ್ವಾಮೀಜಿ ವಕೀಲ ಪ್ರತಾಪ್ ಜೋಗಿ ಜೊತೆ ಆಗಮಿಸಿದಂತ ಮುರುಘಾಶ್ರೀ. ವಕೀಲ ಪ್ರತಾಪ್ ಜೋಗಿ ಜೊತೆ ಆಗಮಿಸಿದಂತ ಮುರುಘಾಶ್ರೀ ಚಿತ್ರದುರ್ಗದ ಮುರುಘಾಶ್ರೀ ವಿರುದ್ಧ ಪೋಕ್ಸೋ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಂಧನ ಆಗುತ್ತೋ ಬಿಡುಗಡೆ ಅನ್ನೋದ್ರ ಬಗ್ಗೆ ತೀರ್ಪು ಇವತ್ತು ಪ್ರಕಟ ಆಗಲಿದೆ. ಚಿತ್ರದುರ್ಗ ನ್ಯಾಯಾಲಯದಲ್ಲಿರುವಂತಹ ಮುರುಘಾ ಸ್ವಾಮಿ ಈ ಪೋಕ್ಸೋ ಕೇಸ್ಗೆ ಸಂಬಂಧಪಟ್ಟ ಹಾಗೆ ವಕೀಲ ಪ್ರತಾಪ್ ಜೋಗಿ ಜೊತೆಗೆ ಆಗಮಿಸಿದ್ದಾರೆ ಮುರುಘಾ ಸ್ವಾಮಿ. ಸೊ ಈ ಪೋಕ್ಸೋ ಪ್ರಕರಣದಲ್ಲಿ ಏನಾಗುತ್ತೆ, ಯಾಕಂದ್ರೆ ಒಂದಲ್ಲ ಹಲವಾರು ಕೇಸ್ಗಳು ದಾಖಲಾಗಿತ್ತು. ಒಂದು ಕೇಸ್ನಲ್ಲಿ ಏನಾದರೂ ರಿಲೀಫ್ ಸಿಕ್ಕಿದ್ರೂ ಕೂಡ ಇನ್ನೊಂದು ಲಾಕ್ ಆಗುವಂಥ ರೀತಿಯಾಗಿ ಅಲ್ಲಿ ಆರೋಪಗಳು ಕೇಳಿ ಬಂದಿದ್ವು. ಸೊ ತೀರ್ಪು ಪ್ರಕಟ ಮಾಡಲಿದ್ದಾರೆ ನ್ಯಾಯಮೂರ್ತಿ ಗಂಗಾಧರಪ್ಪ ಚನ್ನಬಸಪ್ಪ ಹಡಪದ್. ಸೊ ಚಿತ್ರದುರ್ಗದ ನ್ಯಾಯಾಲಯದಲ್ಲಿ ಸದ್ಯಕ್ಕೆ ಮುರುಘಾಸ್ವಾಮಿ ಇರೋದು, ವಕೀಲ ಪ್ರತಾಪ್ ಜೋಗಿ ಜೊತೆಗೆ ಮುರುಘಾಸ್ವಾಮಿ ಆಗಮಿಸಿರೋದು. ಪೋಕ್ಸೋ ಪ್ರಕರಣ, ಈ ಆಶ್ರಮದಲ್ಲಿದ್ದಂಥ ಹೆಣ್ಣು ಮಕ್ಕಳಿಗೆ ಆದಂಥ ಒಂದಷ್ಟು ವಿಚಾರಗಳ ಬಗ್ಗೆ ಅಲ್ಲಿ ನಡೆದಂಥ ಆರೋಪಗಳೇನಿದ್ವು. ನಾವು ವೀಲ್ ಚೇರಲ್ಲಿ ಆಗಮಿಸಿದಂಥ ಎ ಫೋರ್ ಮಠದ ಪರಮಶಿವಯ್ಯ, ಅನಾರೋಗ್ಯ ಹಿನ್ನೆಲೆ ವೀಲ್ ಚೇರ್ನಲ್ಲಿ ಆಗಮಿಸಿದಂಥ ಎ ಫೋರ್, ಈ ಕೇಸ್ನ ಎ ಫೋರ್ ಮಠದ ಪರಮಶಿವಯ್ಯ ಅನಾರೋಗ್ಯ ಹಿನ್ನೆಲೆ ವೀಲ್ ಚೇರ್ನಲ್ಲೇ ಕರ್ಕೊಂಡು ಬರಲಾಗಿದೆ. ಸೊ ಇದೀಗ ಮುರುಘಾ ಮಠದ ಮುರುಘಾಶ್ರೀ ಬಂಧನ ಆಗುತ್ತೋ ಅಥವಾ ಬಿಡುಗಡೆ ಮಾಡ್ತಾರೋ ಅನ್ನೋದ್ರ ಬಗ್ಗೆ ಗೊತ್ತಾಗಬೇಕಾಗಿದೆ. ಸೊ ಎರಡನೇ ಅಪರ ಜಿಲ್ಲಾ ಹಾಗೂ ಸತ್ರ ನ್ಯಾಯಾಲಯದಲ್ಲಿ ತೀರ್ಪು ಪ್ರಕಟ ಆಗಲಿದೆ. ಸೊ ನ್ಯಾಯಮೂರ್ತಿ ಗಂಗಾಧರಪ್ಪ ಚನ್ನಬಸಪ್ಪ ಹಡಪದ್ ಇವತ್ತು ತೀರ್ಪು ಪ್ರಕಟ ಮಾಡಲಿದ್ದಾರೆ. ಸೊ ಪೋಕ್ಸೋ ಕೇಸ್ನಲ್ಲಿ ಏನಾಗುತ್ತೆ ಅನ್ನೋದು ಈಗ ಸದ್ಯಕ್ಕಿರುವಂಥ ಪ್ರಶ್ನೆ. ಅನಾರೋಗ್ಯ ಹಿನ್ನೆಲೆ ಕೇಸ್ನ ಎ ಫೋರ್ ಆಗಿರುವಂಥ ಮಠದ ಸಿಬ್ಬಂದಿ ಪರಮಶಿವಯ್ಯ ಸೊ ಆತನನ್ನ ಅಲ್ಲಿ ವೀಲ್ ಚೇರ್ನಲ್ಲಿ ಕರ್ಕೊಂಡು ಬಂದಿದ್ದಾರೆ. ಸೊ ಇವತ್ತು ತೀರ್ಪು ಪ್ರಕಟ ಆಗಲಿದೆ. ಸಾಕಷ್ಟು ವಾದ ಪ್ರತಿವಾದ ಆಗಿದೆ ಈ ಕೇಸ್ನಲ್ಲಿ. POCSO Case ಏನಾದರೂ ಸಾಬೀತಾದರೆ ಕನಿಷ್ಠ ಇಪ್ಪತ್ತು ವರ್ಷ ಜೈಲು ಶಿಕ್ಷೆ ಸಾಧ್ಯತೆ ಇದೆ. ಮುರುಘಾಶ್ರೀಗೆ ಹೆಜ್ಜೆ ಹೆಜ್ಜೆಗೂ ಕೂಡ ಶುರುವಾಯಿತು ಟೆನ್ಷನ್. ಎ ಒನ್ ಶಿವಮೂರ್ತಿ ಮುರುಘಾ ಶರಣರು, A two warden Rashmi, A four ಮಠದ ಮ್ಯಾನೇಜರ್ ಪರಮಶಿವಯ್ಯ ವಿರುದ್ಧ ಪ್ರಕರಣ ದಾಖಲಾಗಿತ್ತು. POCSO Case ಸಾಬೀತಾದ್ರೆ ಕನಿಷ್ಠ ಇಪ್ಪತ್ತು ವರ್ಷಗಳ ಜೈಲು ಶಿಕ್ಷೆ ಆಗುವಂತ ಸಾಧ್ಯತೆ ಇದೆ.
ಸೊ ಎ ಫೋರ್ ಮಠದ ಮ್ಯಾನೇಜರ್ ಪರಮಶಿವಯ್ಯ ಹಾಗೆ A one Murughashree, A two Rashmi warden ಇವರೆಲ್ಲರೂ ಕೂಡ ಸಾಥ್ ಕೊಟ್ಟಿದ್ರು ಅಲ್ಲಾಗ್ತಿದ್ದಂಥ ಕೃತ್ಯಗಳಿಗೆ ಅನ್ನೋ ಆರೋಪ ಇತ್ತು. ಇನ್ನು ಚಾರ್ಜ್ ಶೀಟ್ನಲ್ಲಿ ಎ ತ್ರೀ ಮತ್ತು ಎ ಫೈವ್ ಹೆಸರನ್ನ ಕೈಬಿಟ್ಟಿದ್ದಾರೆ ಸದ್ಯಕ್ಕೆ. ಈಗ ವಿಚಾರಣೆಗೆ ಹಾಜರಾಗಿರೋದು ಈ ಇಬ್ಬರು ಈಗ ಸದ್ಯಕ್ಕೆ. POCSO Case ಏನಾದರೂ ಸಾಬೀತಾದರೆ ಇಪ್ಪತ್ತು ವರ್ಷಗಳ ಜೈಲು ಶಿಕ್ಷೆ ಆಗುವಂಥ ಸಾಧ್ಯತೆ ಇದೆ. ಸೊ ಇವತ್ತು ತೀರ್ಪು ಹೇಗೆ ಬರುತ್ತೆ ಏನು ಅನ್ನೋದು ಕಾದು ನೋಡಬೇಕು. ಶಿವಮೂರ್ತಿ ಮುರುಘಾಶರಣ ಹಾಗೆ ಎ ಟು ವಾರ್ಡನ್ ರಶ್ಮಿ, ಇನ್ನು ಎ ಫೋರ್ ಮಠದ ಮ್ಯಾನೇಜರ್ ಅನಾರೋಗ್ಯದ ಹಿನ್ನೆಲೆ ಈಗ ಕರ್ಕೊಂಡು ಬರಲಾಗಿದೆ ವೀಲ್ ಚೇರ್ನಲ್ಲಿ. ಸೊ ಅಪ್ರಾಪ್ತ ಬಾಲಕಿಯರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದಂಥ ಕೇಸ್ ಸಂಬಂಧಪಟ್ಟ ಹಾಗೆ ವಾದ ಪ್ರತಿವಾದ ಈಗಾಗಲೇ ಪೂರ್ಣಗೊಂಡಿದೆ. ಶರಣರ ವಿರುದ್ಧ ಎರಡು ಪೋಕ್ಸೋ ಪ್ರಕರಣಗಳು, ಈ ಪೈಕಿ ಮೊದಲ ಪ್ರಕರಣ ಸುದೀರ್ಘ ವಿಚಾರಣೆ ನಡೆದಿದ್ದು, ವಾದ ಆಲಿಸಿದಂಥ ನ್ಯಾಯಾಲಯ ಇಂದು ಪ್ರಕರಣವನ್ನ ಪ್ರಕರಣದ ತೀರ್ಪನ್ನ ಪ್ರಕಟ ಮಾಡಲಿದೆ. ಇನ್ನು ತೀರ್ಪು ಪ್ರಕಟ ಆಗುತ್ತೆ ನಾನು ಕೆಲವೇ ಹೊತ್ತಿನಲ್ಲಿ. ಎರಡು ಪೋಕ್ಸೋ ಕೇಸ್ಗಳು ಈಗಾಗಲೇ ದಾಖಲಾಗಿತ್ತು, ಸಾಕಷ್ಟು ಆರೋಪಗಳು ಕೇಳಿಬಂದಿದ್ವು. ಮಠದಲ್ಲಿ ಇದ್ದಂಥ ವಿದ್ಯಾರ್ಥಿಯರು ಅಂದರೆ ಬಾಲಕಿಯರ ಮೇಲೆ ಅಲ್ಲಿ ಲೈಂಗಿಕ ದೌರ್ಜನ್ಯ ಆಗಿತ್ತು, ರೂಮ್ಗೆ ಕರ್ಸ್ಕೋತಾ ಇದ್ರು, ಒಂದಷ್ಟು ವಿಚಾರಗಳನ್ನು ಆರೋಪ ಮಕ್ಕಳು ಮಾಡಿದರು. ಅದಾದ ನಂತರ ಬಹಳ ಗಂಭೀರವಾಗಿ ಪ್ರಕರಣವನ್ನು ಪರಿಗಣಿಸಿ ತನಿಖೆ ಕೂಡ ನಡೆಸಲಾಯಿತು. ನಂತರ ಕೋರ್ಟ್ನಲ್ಲಿ ವಾದ ಪ್ರತಿವಾದ ಆಗಿದೆ. ಈಗ ವಿಚಾರಣೆ ನಂತರ ತೀರ್ಪು ಪ್ರಕಟ ಆಗೋದು ಬಾಕಿ ಇದೆ. ಎರಡೂ ಪ್ರತ್ಯೇಕ ಪೋಕ್ಸೋ ಪ್ರಕರಣಗಳು. ಸೊ ಮೊದಲ ಪ್ರಕರಣದ ಸುದೀರ್ಘ ವಿಚಾರಣೆ ಆಗಿದೆ. ವಾದ ಪ್ರತಿವಾದ ಆಲಿಸಿರುವಂಥ ನ್ಯಾಯಮೂರ್ತಿಗಳು ತೀರ್ಪು ಪ್ರಕಟ ಮಾಡಲಿದ್ದಾರೆ. ನಮ್ಮ ಚಿತ್ರದುರ್ಗದ ಪ್ರತಿನಿಧಿ ಬಸವರಾಜ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಬಸವರಾಜ್, ಇದೀಗ ಇವತ್ತು ಮಹತ್ವದ ತೀರ್ಪು ಪ್ರಕಟ ಆಗುತ್ತೆ, ಅದು ಕೂಡ ಒಂದಲ್ಲ ಎರಡೆರಡು ಕೇಸ್ಗಳಿದ್ವು. ಒಂದ್ ವೇಳೆ ಸಾಬೀತಾದರೆ ಎಷ್ಟು ಶಿಕ್ಷೆ ಆಗುತ್ತೆ, ಜೊತೆಗೆ ಎಷ್ಟು ಸಾಧ್ಯತೆ ಇದೆ ಅಂತ ಅದರದ್ದು?
ಅವಿನಾಶ್, ಏನು ಆಗಸ್ಟ್ ಇಪ್ಪತ್ತಾರು ಎರಡು ಸಾವಿರ ಇಪ್ಪತ್ತೆರಡನೇ ತಾರೀಕು ಅಂದರೆ ಇವತ್ತಿಗೆ ಬರೋಬ್ಬರಿ ಮೂರು ವರ್ಷ ಮೂರು ತಿಂಗಳ ಹಿಂದೆ ಚಿತ್ರದುರ್ಗದ ಮುರುಘಾ ಮಠದ ಪೀಠಾಧ್ಯಕ್ಷರಾಗಿರ್ತಕ್ಕಂಥ ಶಿವಮೂರ್ತಿ ಶರಣರ ವಿರುದ್ಧ ಮೊದಲ ಪೋಕ್ಸೋ ಪ್ರಕರಣ ದಾಖಲಾಗಿತ್ತು. ಅದಾದ ನಂತರ ಮತ್ತೊಂದು ಅಂದರೆ ಎರಡನೇ ಪೋಕ್ಸೋ ಪ್ರಕರಣ ಕೂಡ ದಾಖಲಾಗಿತ್ತು. ಈಗಾಗಲೇ ಮೊದಲೇ ಫೋ ಮೊದಲನೇ ಪೋಕ್ಸೋ ಪ್ರಕರಣ ಸಂಪೂರ್ಣ ವಿಚಾರಣೆ ಮುಕ್ತಾಯವಾಗಿದ್ದು, ಇಂದು ಎರಡನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ತೀರ್ಪು ಪ್ರಕಟ ಮಾಡಲಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ತೀರ್ಪನ್ನು ಪ್ರಕಟಗೊಳಿಸಲಾಗಿದೆ. ಈ ಸ ಹೀಗಾಗಿ ಈಗಾಗಲೇ ಎ ಒನ್ ಆಗಿರ್ತಕ್ಕಂಥ ಮುರುಘಾಶ್ರೀ ಮತ್ತು ಎ ಟು ರಶ್ಮಿ ಮತ್ತು ಎ ಫೋರ್ ಪರಮಶಿವ ಈಗಾಗಲೇ ಕೋರ್ಟ್ಗೆ ಕೂಡ ಆಗಮಿಸಿರ್ತಕ್ಕಂಥದ್ದು. ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ ತೀರ್ಪಿಗಾಗಿ ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಾ ಇರ್ತಕ್ಕಂಥದ್ದು. ಒಂದು ವೇಳೆ ಆರೋಪ ಸಾಬೀತಾದಂಥ ಸಂದರ್ಭದಲ್ಲಿ ಕನಿಷ್ಠ ಇಪ್ಪತ್ತು ವರ್ಷ ಶಿಕ್ಷೆ ಆಗ್ತಕ್ಕಂಥ ಸಾಧ್ಯತೆಗಳಿದ್ದಾವೆ, ಅಥವಾ ವಿಚಾರಣೆಯ ಪ್ರಕಾರ ಒಂದು ವೇಳೆ ಖುಲಾಸೆ ಆದರೂ ಕೂಡ ಆಗ್ತಕ್ಕಂಥ ಸಾಧ್ಯತೆಗಳಿದ್ದಾವೆ. ಎರಡನ್ನೂ ಕೂಡ ಅಲ್ಲಗಳೆಯುವ ಹಾಗಿಲ್ಲ. ಹೀಗಾಗಿ ಏನಂತಂದರೆ ಕೋರ್ಟ್ ತೀರ್ಪಿನತ್ತ ಎಲ್ಲರ ಚಿತ್ತ ನೆಟ್ಟಿದೆ. ಹೀಗಾಗಿ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಕೋರ್ಟ್ನಲ್ಲಿ ಈ ಒಂದು ತೀರ್ಪಿನ ಪ್ರಕಟಣೆ ಆಗ್ತಕ್ಕಂಥದ್ದು ಇದೆ. ಮೊದಲನೇದಾಗಿ ಒಂದು ವೇಳೆ ಏನಾದರೂ ಶಿಕ್ಷೆ ಆಗಿದ್ದೇ ಆದಂಥ ಸಂದರ್ಭದಲ್ಲಿ ಮೊದಲನಿಗೆ ಅವರು ಶಿಕ್ಷೆಯನ್ನು ಘೋಷಣೆ ಮಾಡ್ತಾರೆ. ತದನಂತರ ಶಿಕ್ಷೆಯ ಪ್ರಮಾಣವನ್ನು ಪ್ರಕಟಣೆ ಮಾಡಲಿಕ್ಕೆ ಮಧ್ಯಾಹ್ನದ ಸಮಯಕ್ಕೆ ಕಾಯ್ದಿರಿಸಬಹುದು ಅಥವಾ ನಾಳೆ ಕೂಡ ಮುಂದೂಡ್ತಕ್ಕಂಥ ಸಾಧ್ಯತೆಗಳಿದ್ದಾವೆ. ಹೀಗಾಗಿ ಇವತ್ತು ಈ ಕೋರ್ಟಲ್ಲಿ ಯಾವ ರೀತಿಯ ತೀರ್ಪು ಹೊರಬೀಳ್ತದೆ ಅಂತಕ್ಕಂಥದ್ದನ್ನು ಕೆಲವೇ ಕ್ಷಣಗಳವರೆಗಾದರೆ ಸಂಪೂರ್ಣ ಮಾಹಿತಿ ಲಭ್ಯ ಆಗಲಿದೆ. ಅವಿನಾಶ್.
ಧನ್ಯವಾದ ಬಸವರಾಜ್.